ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಎಲ್ಲರಿಗೂ ಆಯುಧಪೂಜೆ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಎಲ್ಲ ಆಯಿತು. ನಿಮ್ಮ ಮನೇಲೂ ಆಲ್ರೆಡಿ ಎಲ್ಲ ಪೂಜೆ ಎಲ್ಲ ಆಗಿರುತ್ತೆ. ದಸರಾ ಹಬ್ಬ ಅಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿರ್ತೀರಾ ಅಂದ್ಕೊತೀನಿ. ಯಾರೆಲ್ಲ ಮೈಸೂರು ದಸರಾ ನೋಡೋಕೆ ಹೋಗಿದ್ರೆ ಅವರೆಲ್ಲ ಕಮೆಂಟ್ಸ್ ಮಾಡಿ, ಆಯಿತಾ? ನಾನಂತೂ ಮೈಸೂರು ದಸರಾ ನೋಡೋಕೆ ಹೋಗೋಕ್ಕಾಗಲಿಲ್ಲ ಈ ಸಲ. ಯಾರೆಲ್ಲ ನೀವು ಹೋಗಿ ಹೇಗೆಲ್ಲ ಎಂಜಾಯ್ ಮಾಡಿದ್ರಿ ಅದನ್ನು ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ ನನಗೆ, ಆಯಿತಾ? ನಾವು ಸಿಂಪಲಾಗೆ ಮಾಡಿದ್ದು ಪೂಜೆನ. ಪೂಜೆ ಎಲ್ಲನೂ ಆಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಏನಾದ್ರು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲನೂ ಮಚ್ಚಿಟ್ಟಿದ್ದೀನಿ, ಎತ್ತಿಟ್ಕೋಬೇಕು. ಪೂಜೆ ಮಾಡಿಬಿಡೋಣ, ಫಸ್ಟು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ದು. ನನ್ನ ಮಗಳು ಸೈಕಲ್ಗೆ ಪೂಜೆ ಮಾಡಿದ್ದೀನಿ. ಅವಳಿಲ್ಲ, ಅವಳ ಅಮ್ಮನ ಮನೇಲಿದ್ದಾಳೆ, ಅದಕ್ಕೆ ಅವಳ ಸೈಕಲ್ಗೆ ಪೂಜೆ ಮಾಡಿದ್ದೀನಿ. ಅದಾದ ನಂತರ ಮಾಮೂಲಿ ಲ್ಯಾಪ್ಟಾಪು ಮತ್ತು ಟ್ರೈಫೋಡ್ಗೆ ಪೂಜೆ ಎಲ್ಲ ಮಾಡಿದ್ದೀನಿ. ಈವನ್ ಮೊಬೈಲ್ಗೂ ಮಾಡಿದ್ದೆ, ಅದರಿಂದಾಗಿ ಮೊಬೈಲಲ್ಲಿ ಬೆಳಗ್ಗೆಯಿಂದ ವೀಡಿಯೋ ಮಾಡಿಲ್ಲ, ಅದಕ್ಕೆ ರೆಸ್ಟ್ ಕೊಟ್ಟಿದ್ದೆ ಇವತ್ತು ಹಬ್ಬ ಅಂತ ಹೇಳಿಬಿಟ್ಟು. ಈಗ ಪೂಜೆ ಎಲ್ಲ ಆದಮೇಲೆ, ಈಗ ನಾವು ಗಾಡಿ ಪೂಜೆ ಆದಮೇಲೆ ಗಾಡಿ ಸ್ಟಾರ್ಟ್ ಮಾಡ್ತೀವಲ್ಲ, ಆ ರೀತಿ ಪೂಜೆ ಎಲ್ಲ ಆದಮೇಲೆ ಇವಾಗ ನಾನು ಮೊಬೈಲ್ನ ಎತ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಈ ರೀತಿ ಪೂಜೆ ಮಾಡಿದ್ದೀನಿ, ಸಿಂಪಲಾಗಿ. ಈ ರೀತಿ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಾನು ವೀಳ್ಯದೆಲೆ ಸಿಗಲ್ಲ ನನಗೆ, ಅದಕ್ಕೆ ನಾನು ಮನಿ ಪ್ಲ್ಯಾಂಟ್ ಎಲೆನೇ ಯೂಸ್ ಮಾಡ್ತೀನಿ ಕಳ್ಸೋಕ್ಕೆ. ಇಲ್ಲಿ ಮಾಡಿ ಇಟ್ಟಿದ್ದೀನಿ. ಫ್ರಿಜ್ಗೂ ಪೂಜೆ ಮಾಡಾಯಿತು, ಈ ಕಡೆ ಮಿಕ್ಸಿಗೂ ಪೂಜೆ ಮಾಡಾಯಿತು. ಆಮೇಲೆ ನಾವೆಲ್ಲ ಏನೆಲ್ಲ ಯೂಸ್ ಮಾಡ್ತೀವಿ ಇದಕ್ಕೂ ಕೂಡ ಎಲ್ಲ ಪೂಜೆ ಮಾಡಾಯಿತು. ಇನ್ನೊಂದು ಸ್ಟವ್ಗೆಲ್ಲ ಮಾಡಾಯಿತು. ಎಲ್ಲದಕ್ಕೂ ಪೂಜೆ ಮಾಡಿದ್ದೀನಿ. ಇವನ್ ಪ್ಯೂರಿಫೈಗೂ ಬಿಟ್ಟಿಲ್ಲ, ಪ್ಯೂರಿಫೈಗೂ ಪೂಜೆ ಮಾಡಿದ್ದೀನಿ. ಎಲ್ಲದಕ್ಕೂ, ಇವನ್ ವಾಷಿಂಗ್ ಮಿಷಿನ್, ಫ್ರಿಜ್ಜು, ಪ್ರತಿಯೊಂದಕ್ಕೂ ನೀವು ಹೇಗೆ ಕಾಮನಾಗಿ ಮಾಡ್ತೀರಾ ಹಾಗೆ ನಾನು ಎಲ್ಲದಕ್ಕೂ ಪೂಜೆ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಇಷ್ಟು ಸಿಂಪಲಾಗಿ ಪೂಜೆ. ಆದರೂ ಏನೇ ಸಿಂಪಲಾಗಿ ನಾವು ಪೂಜೆ ಮಾಡ್ತೀವಿ ಅಂತ ಅಂದ್ರೂ ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅಂತ ಅಂದರೆ, ಅಯ್ಯೋ ನಾಳೆ ಹಬ್ಬ ಇದೆ ಪೂಜೆ ಮಾಡಬೇಕು, ನಾಳೆ ಹಬ್ಬ ಇದೆ ಪೂಜೆ ಮಾಡಬೇಕು ಅಂತ ಟೂ ಡೇಸಿಂದನೇ ನಾವು ಪ್ರಿಪೇರ್ ಆಗ್ತೀವಿ. ಆಮೇಲೆ ಮತ್ತೆ ಪುನಃ ನೈಟೆಲ್ಲ ಕೂಡ ಹಾಗೆ, ಅಯ್ಯೋ ಬೆಳಗ್ಗೆ ಬೇಗ ಎದ್ದೇಳಬೇಕು ಪೂಜೆ ಮಾಡಬೇಕು, ಬೇಗ ಎದ್ದೇಳಬೇಕು ಪೂಜೆ ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾ ಇರ್ತೀವಲ್ವ. ಸೊ ಹಾಗೆ ಇತ್ತು ನನಗೂ ಕೂಡ. ಪೂಜೆ ಆಗೋವರೆಗೂ ಸಮಾಧಾನ ಆಗಲ್ಲ, ಪೂಜೆ ಆದಮೇಲೆ ಸಮಾಧಾನ ಆಗೋದು ಎಲ್ಲರಿಗೂ. ನನಗೂ ಹಾಗೆ ಇತ್ತು. ಪೂಜೆ ಎಲ್ಲ ಆದಮೇಲೆ ನಂಗೊಂದು ರೀತಿ ಸಮಾಧಾನ ಆಯಿತು. ಗಾಡಿ ಪೂಜೆ ಎಲ್ಲ ಮಾಡಿಲ್ಲ, ವೆಹಿಕಲ್ ಪೂಜೆ ಮಾಡಬೇಕು ಇನ್ನೂ ನಾವೂ. ಆಮೇಲೆ ಮತ್ತೆ ಪುನಃ ಶೋರೂಮ್ ಪೂಜೆ ಇದೆಲ್ಲ ಇದೆ. ಅದನ್ನು ಯಾವುದನ್ನು ನಾವು ಇವತ್ತು ಮಾಡಲ್ಲ. ನಾವೇನಿದ್ರು ದೀಪಾವಳಿಗೆ ಮಾಡ್ಕೊತೀವಿ ಶೋರೂಮ್ ಪೂಜೆ ಮತ್ತು ವೆಹಿಕಲ್ ಪೂಜೆ ಎಲ್ಲ. ಪ್ರತಿ ವರ್ಷ ನಾವು ದೀಪಾವಳಿಗೆ ಶೋರೂಮ್ ಪೂಜೆ ಮಾಡೋ ಪ್ರತಿ ವರ್ಷ ನಾವು ದೀಪಾವಳಿಗೆ ಶೋರೂಮ್ ಪೂಜೆ ಮಾಡುವಂಥದ್ದು. ಸೊ ಅದರಿಂದಾಗಿ ನಾವು ಇವತ್ತು ಪೂಜೆ ಮಾಡಿಲ್ಲ, ಶೋರೂಮ್ದು ಏನು ಪೂಜೆ ಮಾಡಲ್ಲ ಇವತ್ತು. ಇವತ್ತೇನಿದ್ರು ಒನ್ಲಿ ಮನೆಯಲ್ಲಿ ಮಾತ್ರ ಪೂಜೆ ಮಾಡಿ ಮುಗಿಸ್ಕೊತೀವಿ. ಇಷ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀವಿ. ಇನ್ನೇನಿದ್ರು ಸಂಜೆ ಏನಾದರೂ ಒಂದು ಮಾಡೋಣ ಅಡುಗೆ ಅಂದ್ಕೊಂಡಿದ್ದೀನಿ. ನಾನೇನೋ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಕಿರು ಫ್ರೆಂಡ್ ಅವರೇನೋ ಅವರು ಫ್ಯಾಕ್ಟ್ರಿನಲ್ಲಿ ಸ್ವೀಟ್ ಕೊಟ್ಟಿದ್ರಂತೆ, ಅವ್ರು ಇಲ್ಲಿಗೆ ಕೊಟ್ಟು ಕಳಿಸಿದ್ದಾರೆ. ಸ್ವೀಟ್ ತುಂಬ ಸ್ವೀಟ್ ಕೊಟ್ಟಿದ್ದಾರೆ. ಅದರಿಂದಾಗಿ ಸುಮ್ಮನೆ ಸ್ವೀಟ್ ಇದೆ ಖಾಲಿ ಮಾಡಲ್ಲ, ಇನ್ನು ಸ್ವೀಟ್ ಏನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಅಂದ್ಕೊಂಡು ನಾರ್ಮಲಾಗಿ ಏನಾದರೂ ಮಾಡೋಣ, ಸಿಂಪಲಾಗಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹ್ಞೂ ಊಟ ಎಲ್ಲ ಆಯಿತು, ಸ್ವಲ್ಪ ರೆಸ್ಟ್ ಕೂಡ ಆಯಿತು. ಇವಾಗ ಫ್ರೆಂಡ್ ಮನೇಲಿ ಅವರು ನನ್ನ ಫ್ರೆಂಡ್ ಮಗಳದ್ದು ಇದು ಫಂಕ್ಷನ್ ಇದೆ, ಮೆಚೂರ್ಡ್ ಫಂಕ್ಷನ್ ಇದೆ. ಅವರು ನನ್ನ ಇನ್ವೈಟ್ ಮಾಡಿದರು. ಆ್ಯಕ್ಚುಲಿ ತ್ರೀ ಓ ಕ್ಲಾಕ್ ಮೇಲೆ ಅವರು ಫಂಕ್ಷನ್ ಇಟ್ಕೊಂಡಿದ್ರು, ಸೊ ಕರೆದಿದ್ರು. ನಾನು ತ್ರೀ ಓ ಕ್ಲಾಕಿಗೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು, ರೆಸ್ಟ್ ಮಾಡಿದೆ. ಹೋಗಿ ಮಾತಾಡ್ಸ್ಕೊಂಬರೋಣ ಒಂದ್ಸಲ ವಿಸಿಟ್ ಕೊಟ್ಟು ಅಂತ ಹೇಳಿ ಈಗ ಹೋಗ್ತಾ ಇದ್ದೀನಿ. ಮನೆಯಲ್ಲೇ ಫಂಕ್ಷನ್ ಮಾಡ್ತಾ ಇರೋದು, ಸಿಂಪಲಾಗಿ, ತುಂಬ ತೀರಾ ಸಿಂಪಲಾಗಿ ಮಾಡ್ತಿದ್ದಾರೆ. ಅದರಿಂದಾಗಿ ಅವರು ಹೇಳಿದರು. ಸೊ ಅದಕ್ಕೆ ಹೋಗಿ ಬರೋಣ ಅಂತ, ಇಲ್ಲೇ ಪಕ್ಕದ ಏರಿಯಾದಲ್ಲೇ ಇರೋವಂಥದ್ದು. ಅದಕ್ಕೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು ಪಾಪನ ಮಾತಾಡ್ಸ್ಕೊಂಬರೋಣ ಅವರನ್ನು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಅದಕ್ಕೆ ರೆಡಿಯಾಗಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಇದು ಡ್ರೆಸ್ ಆಲ್ರೆಡಿ ನೀವು ನೋಡಿದ್ದೀರಾ ಈ ಡ್ರೆಸ್ನ. ಇದನ್ನು ನಾನು ಮೈಸೂರಲ್ಲಿ ಪರ್ಚೇಸ್ ಮಾಡಿ ಅಂತಿದ್ದು. ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಮಾತ್ರ. ವಿಜಯ ಅವ್ರದ್ದು ಒಂದು ವಿಜಯ ಹೆಬ್ಬಾರ್ ಸಿಲ್ಕ್ಸ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಯೂಟ್ಯೂಬ್ ಪೇಜ್ ಕೂಡ ಇದೆ ಅವ್ರದ್ದು. ಅವ್ರ ಹತ್ರ ಇದನ್ನು ಪರ್ಚೇಸ್ ಮಾಡಿದ್ದು, ಅದು ನಾನು ಡೈರೆಕ್ಟಾಗಿ ಪರ್ಚೇಸ್ ಮಾಡಿದ್ದು. ತುಂಬ ಚೆನ್ನಾಗಿದೆ material. Just seven fifty rupees ಅಷ್ಟೇ ಇದು. ಇದು ಫುಲ್ಲು ಇದು ಬಂದ್ಬಿಟ್ಟು ಪ್ಲಾಜೋ ಪ್ಯಾಂಟ್ ಬರುತ್ತೆ, ಮತ್ತು ಪುನಃ ಫುಲ್ ಲಾಂಗ್ ಡ್ರೆಸ್ ಬರುತ್ತೆ. ಇದು ಒಂದು ರೀತಿ ತುಂಬ ಕಂಫರ್ಟಬಲ್ ಆಗಿರುತ್ತೆ. X L, double X L, triple X L ಎಲ್ಲ ಸೇಲ್ ಮಾಡ್ತಾರೆ ಅವರು. ನನಗಂತೂ ತುಂಬ ಇಷ್ಟ ಆಯಿತು, ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ ಅದಕ್ಕೋಸ್ಕರ. ಹಾಗೆ ಹೇಗಿದ್ದು ಇನ್ನೇನು ಕೆಲಸ ಇಲ್ಲ, ಅಡುಗೆ ಎಲ್ಲ ಆಯಿತು, ಊಟನೂ ಆಯಿತು, ಪೂಜೆ ಎಲ್ಲ ಆಯ್ತಲ್ಲ, ಇನ್ನೇನು ಮಾಡಲಿ, ಪಾಪನೂ ಕೂಡ ಇಲ್ಲ ಇಲ್ಲಿ, ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದಾಯಿತು. ಅದಕ್ಕೆ ಈಗ ಹಾಗೆ ಹೋಗಿ ಸ್ವಲ್ಪ ಶೋರೂಮ್ ಹತ್ರನೂ ಹೋಗಿದ್ದು ಬರೋಣ, ಅಲ್ಲೂ ಹೋಗ್ಬಿಟ್ಟು ಹಾಗೆ ನಮ್ಮ ಶೋರೂಮ್ ಹತ್ರನೂ ಹೋಗಿದ್ದು ಬರೋಣ ಇವತ್ತು ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ ದಿವ್ಯಕ್ಕವ್ರ ಮನೆಗೆ ಹೋದಾಗ ಇನ್ನೂ ಪಾಪನ ಕೂರಿಸಿರ್ಲಿಲ್ಲ ಮಣೆ ಮೇಲೆ, ಅವ್ರು ಆಗ್ತಾನೆ ರೆಡಿ ಮಾಡ್ತಾಯಿದ್ರು. ಆಮೇಲೆ ಅಕ್ಕನ ನಾನು ಕೇಳಿದೆ, ಸರಿ ಇನ್ನೂ ಆಗಿಲ್ವ ಅಕ್ಕ, ಮೂರು ಗಂಟೆ ಆಗೋಗುತ್ತೆ ಅಂತ ಅಂದೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಇಲ್ಲ ರಂಜು, ಟೈಮ್ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ, ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಕುತ್ಕೊಳ್ಳಿ ಒಂದೇ ಸಲ ಮುಗಿಸ್ಕೊಂಡು ಹೋಗುವಂತೆ ಅಂತ ಅಂದರು.
ಸರಿ, ನಾನು ಬಂದಿದ್ದೀನಿ, ಏನು ಫಂಕ್ಷನ್ ಇಲ್ಲದೆ ಹಾಗೆ ಹೊರ್ಟೋಗೋದು ಹೇಗೆ, ಕುಂಕುಮ ತೊಗೊಂಡು ಹೋಗೋಣ ಇನ್ನೇನು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಒಂದೇ ಸಲ ಮುಗಿಸ್ಕೊಂಬಂದೆ. ಕಿರುಗೆ ಡ್ರಾಪ್ ಹಾಕಿ ಅಂತ ಹೇಳಿದೆ, ಬಟ್ ವರುನ ಕಳಿಸಿದ್ರು ಅವರು. ವರುಣ ನೀನು ಹೋಗು, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮುಗಿಸ್ಕೊಂಡು ಬಂದೆ. ಶೋರೂಮ್ಗೆ ಹೋಗೋಕ್ಕಾಗಲಿಲ್ಲ, ನಾನು ಬರೋಷ್ಟರಲ್ಲೇ ಟೈಮ್ ಆಗಿತ್ತು. ಅಲ್ಲೇ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ಟೆ. ಇನ್ನು ನೆಕ್ಸ್ಟ್ ಡೇ Vijayadashami ಪೂಜೆನೂ ಮಾಡಿದ್ದೆಲ್ಲ ಹಾಕಲಿಲ್ಲ. ಅಮ್ಮ ಮನೆಗೆ ಹೋಗಿದ್ವಿ ಪಾಪನ ಕರ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು. ಪಾಪನ ಕರ್ಕೊಂಡು ಬಂದೆಲ್ಲ ನಂಗೆ ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ. ಇನ್ನು ನಾನು ಬನ್ನಿ ಸೊಪ್ಪು ತರಿಸಿದೆ. Vijayadashami ದಿನ ಎಲ್ಲ ಕಡೆ ಎಲ್ಲ ಊರಲ್ಲೂ ಕೂಡ ಬನ್ನಿ ಮುರಿದು ಪೂಜೆ ಮಾಡ್ತಾರೆ. ಆ ಬನ್ನಿ ಸೊಪ್ಪನ್ನ ಮನೆಗೆ ತೊಗೊಂಡೋಗ್ತಾರೆ. ನಾನು ಕೂಡ ಹಾಗೆ ಹೊರಗೆ ಹೇಳಿ ಬನ್ನಿ ಸೊಪ್ಪನ್ನ ತರಿಸ್ಕೊಂಡಿದ್ದೆ. ನಾನು ಈ ಬನ್ನಿ ಸೊಪ್ಪನ್ನ ತರಿಸ್ಕೊಂಡು ಪ್ರತಿ ಒಂದು ಒಂಬತ್ತು ವರ್ಷದಿಂದ ಟ್ರೈ ಮಾ ಇದನ್ನು ಮಾಡ್ತಿದ್ದೀನಿ, ತರಿಸ್ಕೊತೀನಿ. ತರಿಸ್ಕೊಂಡು ಇದನ್ನು ಪೂಜೆ ಮಾಡಿಬಿಟ್ಟು ನಾನು ನಾನೇನು ಕ್ಯಾಶ್ ಬಾಕ್ಸ್ ಇಟ್ಕೊಂಡಿರ್ತೀನಲ್ಲ ಅಲ್ಲಿ ಇದನ್ನು ಇಟ್ಕೊತೀನಿ. ಬನ್ನಿ ಬಂಗಾರವಾಗಲಿ ಅಂತ ಹೇಳ್ತಾರೆ, ಆ ಒಂದು ಮನಸ್ಸಿಂದನೇ ನಾನು ಇದನ್ನು ಇಟ್ಕೊತೀನಿ. ನನಗೂ ಕೂಡ ಅದೊಂದು ರೀತಿ ಪಾಸಿಟಿವ್ ಆಗಿ ಕಾಣಿಸಿದೆ. ನೀವು ಕೂಡ ಇದನ್ನು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ಬನ್ನಿ ಸೊಪ್ಪನ್ನ ತರಿಸಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್.